ಅನು ಪತ್ರ ಬರೆಯೋದರ ಮೂಲಕ ತನ್ನ ಮನಸ್ಸಿನ ಭಾವನೆಯನ್ನು ವ್ಯಕ್ತಪಡಿಸ್ತಿದ್ಲು. ಅತ್ತ ರಾಘವನಿಂದಲೂ ಕೂಡ ಪ್ರೀತಿಯ ಪತ್ರದೋಲೆಗಳು ಬರ್ತಾ ಇದ್ವು. ಎಲ್ಲ ಪತ್ರಗಳನ್ನು ತನ್ನ ಎದೆಗಪ್ಪಿಕೊಂಡು ಜೋಪಾನ ಮಾಡುತ್ತಾ ಬಂದಿದ್ಲು ಅನು. ಹೀಗೆ ವರ್ಷಗಳು ಉರುಳಿದ್ವು. ಅನುಗೆ ಎಂದಿನಂತೆ ರಾಘವನಿಂದ ಒಂದು ಪತ್ರ ಬಂದಿತ್ತು. ಅದರಲ್ಲಿ ಮುಂದಿನ ವಾರ ನಾನು ಇಂಡಿಯಾಗೆ ಬರ್ತಾ ಇದ್ದೀನಿ, ಬರ್ತಿದ್ದ ಹಾಗೆ ಮದುವೆ ದಿನ ಗೊತ್ತು ಮಾಡಿ ಆದಷ್ಟು ಬೇಗ ಮದುವೆ ಆಗಿಬಿಡೋಣ ಅಂತ ಇತ್ತು. ಪತ್ರ ಓದಿದ ಅನು ಖುಷಿಯಿಂದ ಮನೆಯಲ್ಲೆಲ್ಲ ಓಡಾಡಿದ್ಲು. ಇದೇನಮ್ಮವ್ರೇ ಇಷ್ಟು ಖುಷಿಯಿಂದ ಕುಣಿದಾಡ್ತಾ ಇದ್ದೀರಾ? ನೀವು ಹೀಗೆ ಮಕ್ಕಳು ಥರ ಆಡ್ತಿರೋದನ್ನು ನಾನು ಇದೇ ಮೊದಲು ನೋಡಿದ್ದು ಅಂತಾನೆ ನಿಂಗಯ್ಯ. ಹೌದು ನಿಂಗಯ್ಯ, ನನಗೆ ಈ ದಿನ ತುಂಬ ಖುಷಿಯಾಗಿದೆ. ಎಷ್ಟು ವರ್ಷಗಳಿಂದ ಕಾಯ್ತಾ ಇದ್ದೆ ನಾನು. ಆ ದಿನಗಳು ಇನ್ನೇನು ಹತ್ತಿರ ಬರೋದ್ರಲ್ಲಿದೆ. ಆ ಸಂಭ್ರಮನ ನನ್ನಿಂದ ತಡೆಯೋಕ್ಕಾಗ್ತಿಲ್ಲ. ಅದಕ್ಕೆ ಈ ರೀತಿ ಖುಷಿಯಿಂದ ಕುಣಿದಾಡ್ತಾ ಇದ್ದೀನಿ. ಅಮ್ಮ ಅಮ್ಮ ಅಂತ ಕೂಗ್ತಾಳೆ ಅನು. ಈ ಖುಷಿ ಸಂಭ್ರಮಕ್ಕೆ ಕಾರಣ ಏನು? ರಾಘವ ಬರ್ತಿದ್ದಾನಾ? ಹೌದಮ್ಮ, ನಿನಗೆ ಹೇಗೆ ಗೊತ್ತಾಯಿತು? ನಾನು ನಿನ್ನ ತಾಯಿ, ನಿನ್ನ ವಯಸ್ಸನ್ನೇ ದಾಟಿ ಬಂದಿರೋಳು, ನನಗೆ ಅರ್ಥ ಆಗಲ್ವೇನೆ ಅನು? ಅಳಿಯಂದ್ರು ಬರಲಿ, ಆದಷ್ಟು ಬೇಗ ವಾಲ್ಗ ಊದ್ಸೋದೆ. ಅನು ನಾಚಿ ತನ್ನ ರೂಮ್ ಕಡೆಗೆ ಓಡ್ತಾಳೆ. ಸಾವಿತ್ರಮ್ಮ ರಾಯರ ಬಳಿ ಬರ್ತಾರೆ. ರೀ ರೀ, ಏನಾಯಿತು ರೀ? ತುಂಬ ಯೋಚನೆಯಲ್ಲಿದ್ದೀರಾ? ನಿಮ್ಮ ತಪ್ಪನ್ನು ನಾನು ಕ್ಷಮಿಸಿದ್ದೀನಿ ಅಲ್ವಾ? ಅನು ಕೂಡ ಹೇಳಿದ್ದಾಳೆ ಜಾಸ್ತಿ ಯೋಚನೆ ಮಾಡಬೇಡ ಅಪ್ಪ ಅಂತ. ಆದರೂ ನೀವು ಯಾಕೆ ಈ ರೀತಿ ದಿನೇ ದಿನೇ ಯೋಚನೆಯಿಂದ ಕುಗ್ತಾನೇ ಇದ್ದೀರಾ? ಅಲ್ಲ ಸಾವಿತ್ರಿ, ಈ ವಿಷಯ ಏನಾದರೂ ಅಳಿಯಂದ್ರಿಗೆ ತಿಳಿದ್ರೆ ನನ್ನ ಮಗಳ ಮದುವೆಗೆ ಏನಾದರೂ ತೊಂದರೆ ಆಗುತ್ತಾ ಅಂತ ಯೋಚಿಸ್ತಾ ಇದ್ದೀನಿ. ನಮ್ಮ ಅಳಿಯಂದರು ಒಳ್ಳೆಯವರು, ಎಲ್ಲನೂ ಅರ್ಥ ಮಾಡ್ಕೊಳ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲದೆ ಈ ವಿಷಯನ ಅನು ಪತ್ರದ ಮೂಲಕ ತಿಳಿಸಿದ್ಲಂತೆ, ಅದಕ್ಕೆ ಅವರೇನೂ ಪ್ರತಿಕ್ರಿಯೆ ಕೊಟ್ಟಿಲ್ಲ. ನೋಡೋಣ, ಮುಂದಿನ ವಾರ ಇಲ್ಲಿಗೆ ಬರ್ತಾರಲ್ಲ, ನೀವು ಏನು ಯೋಚನೆ ಮಾಡಬೇಡಿ. ಇತ್ತ ಪ್ರೇಮ್, ರಾಘವ್, ನೀನು ಅಂದ್ಕೊಂಡ ಹಾಗೆ ಲೈಫ್ನಲ್ಲಿ ಸೆಟಲ್ಡ್ ಆಗಿದ್ಯಾ. ಈಗಲಾದರೂ ಅನು ಜೊತೆ ಮದುವೆ ಆಗೋದ್ರ ಬಗ್ಗೆ ಯೋಚನೆ ಮಾಡ್ಬೋದಲ್ವಾ? ಈ 4 ವರ್ಷದಲ್ಲಿ ನಿನ್ನ ತಂಗಿರ ಮದುವೆ ಖರ್ಚು, ನೀನು ಓದಿನ ಖರ್ಚು ಎಲ್ಲ ಅನು ಮನೆಯವರೇ ನೋಡ್ಕೊಂಡಿದ್ದಾರೆ. ಈಗ ನೀನು ಮದುವೆ ಆಗಲ್ಲ ಅಂದರೆ ಆ ಹುಡುಗಿಗೆ ಮೋಸ ಮಾಡಿದ ಹಾಗೆ ಆಗುತ್ತೆ ಕಣೋ. ನಿನಗಿಷ್ಟ ಇಲ್ಲ ಅಂತ ಇಷ್ಟು ವರ್ಷ ನಿನ್ನ ಹೆಸರಲ್ಲೇ ನಾನೇ ಅವಳಿಗೆ ಕಾಗ್ದಾನ ಬರೆದಿದ್ದೀನಿ. ಒಂದಲ್ಲ ಒಂದಿನ ನೀನು ಮನಸ್ಸನ್ನು ಬದಲಾಯಿಸ್ಕೊಂಡೇ ಬದಲಾಯಿಸ್ಕೊಳ್ತೀಯ ಅಂತ ನಾನು ಅಂದ್ಕೊಂಡಿದ್ದೆ. ಚೆನ್ನಾಗಿ ಯೋಚನೆ ಮಾಡು ರಾಘವ್, ಪ್ಲೀಸ್. ಅನುಗೆ ಮೋಸ ಮಾಡಬೇಡ, ಅವಳು ತುಂಬ ಒಳ್ಳೆ ಹುಡುಗಿ ಕಣೋ.
ಅವರು ಮನಸ್ಸು ಮಾಡಿದ್ರೆ ನಿನಗೋಸ್ಕರ ಒಂದು ಹಾಸ್ಪಿಟಲ್ ಕೂಡ ಕಟ್ಟಿಸ್ಕೊಡ್ತಾರೆ. ನಿನ್ನದೇ ಸ್ವಂತ ಹಾಸ್ಪಿಟಲ್ನಲ್ಲಿ ನಾಲ್ಕು ಜನರ ಸೇವೆ ಮಾಡಿದಾಗೂ ಆಗುತ್ತೆ. ಯೋಚನೆ ಮಾಡು ರಾಘವ್. ಪ್ರೇಮ್, ನನಗೆ ಅವಳ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಏನೋ ಇದೆ, ಆದರೆ ಅವಳ ಮೇಲೆ ಪ್ರೀತಿ ಸ್ವಲ್ಪ ಕೂಡ ಇಲ್ಲ ಕಣೋ. ಅವರು ನನ್ನ ಫ್ಯಾಮಿಲಿಗೋಸ್ಕರ ಏನೇನು ಖರ್ಚು ಮಾಡಿದ್ದಾರೆ ಎಲ್ಲವನ್ನ ನಾನು ರಿಟರ್ನ್ ಮಾಡಿಬಿಡ್ತೀನಿ. ಅವಳಿಗೆ ಒಳ್ಳೆ ಹುಡುಗ ಸಿಕ್ಕೇ ಸಿಗ್ತಾನೆ. ನಾನು ಅಲ್ಲಿಗೆ ಹೋಗಿ ಅವರೆಲ್ರಿಗೂ ಅರ್ಥ ಮಾಡಿಸ್ತೀನಿ. ನೀನೇನೋ ಅದ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ಆ ಪತ್ರ ತಾನೇ, ಅದನ್ನು ಅವಳು ಓದಿರ್ತಾಳೋ ಎಸ್ತಿರ್ತಾಳೋ. ಅಷ್ಟೊಂದು ಸೆಂಟಿಮೆಂಟ್ ಇರೋವಂಥ ಹುಡುಗಿ ಅಲ್ಲ ಕಣೋ ಅವಳು. ನಿನಗೇನು ಗೊತ್ತು ರಾಘವ್, ಅವಳ ಬಗ್ಗೆ ಏನೂ ಗೊತ್ತಿಲ್ಲ. ನಾನು ಅನುನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ಓ, ನೀನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ? ಏನು ಅನುನ ನೀನು ಪ್ರೀತಿಸ್ತಿರೋ ಹಾಗೆ ಕಾಣ್ತಿದೆ? ಇಲ್ಲ ಕಣೋ, ಹಾಗೇನಿಲ್ಲ. ಪ್ರೇಮ್, ನನ್ನ ಕಡೆ ನೋಡ್ಕೊಂಡು ಹೇಳು, ನೀನು ಅನುನ ಪ್ರೀತಿಸ್ತಾ ಇದೀಯಾ? ಅದು ಅದು ರಾಘವ್, ಇಲ್ಲ ಕಣೋ, ಹಾಗೇನಿಲ್ಲ. ನಿನ್ನ ಮಾತೇ ನನಗೆಲ್ಲ ಅರ್ಥ ಮಾಡಿಸ್ತಿದೆ ಕಣೋ. ಅನು ಮೇಲೆ ನಿನಗೆ ಪ್ರೀತಿ ಇರೋದು ನಿಜಾನಾ? ಹೌದು, ನಾನು ಅನುನ ಪ್ರೀತಿಸ್ತಾ ಇದ್ದಿದ್ದು ನಿಜ, ಪ್ರೀತಿಸ್ತಾ ಇದ್ದೀನಿ. ಆದರೆ ಅನುಗೆ ಪ್ರೀತಿ ಇರೋದು ನಿನ್ನ ಮೇಲೆ. ನೀವಿಬ್ಬರು ಮದುವೆ ಆದರೆ ನಾನು ತುಂಬ ಸಂತೋಷ ಪಡ್ತೀನಿ ಕಣೋ. ಅವಳ ಖುಷಿನೇ ನನ್ನ ಖುಷಿ. ಏನೋ ಆಗಿದೆ ನಿನಗೆ ಪ್ರೇಮ್? ಹೇಗಿದ್ದೆ ನೀನು? ಎಲ್ಲರನ್ನ ಫ್ಲರ್ಟ್ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಕಾಲೆಳೀತಿದ್ದೆ. ಎಷ್ಟೊಂದು ಬದಲಾಗ್ಬಿಟ್ಟಿದ್ಯಾ ನೀನು? ಆ ಹುಡುಗಿನ ಅಷ್ಟು ಸೀರಿಯಸ್ ಆಗಿ ಇಷ್ಟಪಡ್ತಿದ್ಯಾ? ಫಾರ್ the first time ನಿನ್ನ ಕಣ್ಣಲ್ಲಿ ನೀರು ನೋಡ್ತಾ ಇದ್ದೀನಿ ನಾನು. ಒಂದು ಹುಡುಗಿಗೋಸ್ಕರ ಕಣ್ಣೀರು ಹಾಕ್ತಿದ್ಯಾ ನೀನು? ಹೌದು ರಾಘವ್, ಪ್ಲೀಸ್ ನನ್ನ ಪ್ರೀತಿ ವಿಚಾರ ಬಿಟ್ಬಿಡು. ನೀನು ಅನುಗೆ ಮೋಸ ಮಾಡಬೇಡ ಕಣೋ. ಅವಳು ನಿನ್ನ ಮೇಲೆ ತುಂಬಾ ಪ್ರೀತಿ ಇಟ್ಟಿದ್ದಾಳೆ. ಅವಳು ಒಂದೊಂದು ಪತ್ರದಲ್ಲೂ ಬೆಟ್ಟದಷ್ಟು ಪ್ರೀತಿನ ವ್ಯಕ್ತಪಡಿಸ್ತಿದ್ಲು. ಅದೆಲ್ಲವನ್ನು ಓದಿ ಅವಳು ನಿನ್ನನ್ನು ಜೀವಕ್ಕಿಂತ ಇಷ್ಟಪಡ್ತಾಳೆ ಅನ್ನೋದು ನನಗೆ ಅರ್ಥ ಆಗಿದೆ ಕಣೋ. ಪ್ಲೀಸ್ ಅವಳನ್ನ ಮದುವೆ ಮಾಡ್ಕೊಳ್ಳೋ. ನಿನ್ನ ಕಾಲು ಬೇಕಾದರೂ ಹಿಡ್ಕೊಳ್ತೀನಿ ಕಣೋ. ಸಾಕು ಬಿಡು ಪ್ರೇಮ್, ಈ ಥರ ಎಲ್ಲ ಹುಚ್ಚಾಟ ಆಡಬೇಡ, ನನಗೆ ಇಷ್ಟ ಆಗಲ್ಲ. ನಾನು ಅನುಗೆ ಅವ್ರ ತಂದೆ ತಾಯಿಗೆಲ್ಲ ಅರ್ಥ ಮಾಡಿಸ್ತೀನಿ. ನಿನ್ನ ಪ್ರೀತಿನ ಅವ್ರ ಮನೆಯವ್ರ ಹತ್ರ ಎಲ್ಲ ನಾನೇ ಹೇಳ್ತೀನಿ. ನಿಮ್ಮಿಬ್ಬರಿಗೂ ಮದುವೆ ಮಾಡಿಸ್ತೀನಿ. ನೀನು ಜಾಸ್ತಿ ತಲೆ ಕೆಡಿಸ್ಕೊಳ್ಬೇಡ, ಸುಮ್ಮನೆ ಹೊರಡು. ಇಬ್ಬರು ಇಂಡಿಯಾಗೆ ಬರ್ತಾರೆ. ಅನು ತುಂಬ ಉತ್ಸಾಹ, ಆತುರ ಕಾತುರ, ಸಂಭ್ರಮ ಸಡಗರದಿಂದ ಓಡಾಡ್ತಾ ಇರ್ತಾಳೆ. ಅನು ಅವರು ಹೇಗಿರ್ಬೋದು ಎಂದು ಯೋಚಿಸ್ತಾ ಇದ್ಲು. ರಾಘವನ ನೋಡೋಕೆ ಅವಳ ಕಣ್ಗಳು ಹಸಿದಿದ್ವು. ಅವನ ಹೃದಯದ ಮಿಡಿತದೊಡನೆ ತಾಳ ಹಾಕಲು ಹೃದಯ ಕೂಡ ಹಸಿದಿತ್ತು. ಪ್ರೇಮ್, ಯಾಕೋ ನೀನು ಬರೋದಿಲ್ವಾ? ಅನುನ ನೋಡಲ್ವಾ? ಇಲ್ಲ ಕಣೋ, ನೀನು ಹೋಗೋ, ನಾನು ಅಮ್ಮನ ನೋಡಬೇಕು, ಮನೆಗೆ ಹೋಗ್ತೀನಿ.
ನನ್ನ ಪ್ರೀತಿ ವಿಚಾರನ ಯಾವುದೇ ಕಾರಣಕ್ಕೂ ಅನುಗೆ ಹೇಳಬೇಡ. ಅವಳು ನನ್ನನ್ನು ಒಳ್ಳೆ ಸ್ನೇಹಿತ ಅಂದ್ಕೊಂಡಿದ್ದಾಳೆ. ಆದರೆ ನಿನ್ನ ಮನಸ್ಸನ್ನು ಬದಲಾಯಿಸ್ಕೊಂಡು ಅನುನ ಮದುವೆ ಆಗು. ರಾಯರು ಮತ್ತು ಅನು ಏರ್ಪೋರ್ಟ್ಗೆ ರಾಘವನನ್ನು ಕರ್ಕೊಂಡು ಬರೋಕ್ಕೆ ಅಂತ ಹೋಗಿರ್ತಾರೆ. ಅನು ಕಣ್ಗಳು ಸುತ್ತಲೂ ಇದ್ದ ಜನರನ್ನೆಲ್ಲ ಮರೆತು ರಾಘವನ ಕಡೆಗೆ ನೆಟ್ಟಿತ್ತು. ತನ್ನ ಹೃದಯವನ್ನು ಒತ್ತಿ ಹಿಡಿದು ಎರಡು ಹೆಜ್ಜೆ ಮುಂದೆ ಬಂದ್ಲು. ರಾಘವ್ ಅವಳನ್ನೇ ನೋಡಿದ. ಅವರ ಕಣ್ಣುಗಳು ಸಂಧಿಸಿದ್ವು. ಎರಡು ಕ್ಷಣ ಇಬ್ಬರು ಜಗತ್ತನ್ನು ಮರೆತರು. ನಾನು ನೋಡಿದ ಅನು ಇವಳೇನಾ? ಇಷ್ಟು ಸುಂದರವಾಗಿದ್ದಾಳೆ. ನನಗ್ಯಾಕೆ ಇವಳ ಸೌಂದರ್ಯ ಆವತ್ತು ಕಾಣಲೇ ಇಲ್ಲ? ಇಷ್ಟು ಸುಂದರವಾಗಿರೋ ಹುಡುಗಿನ ನಾನು ಬೇಡ ಅಂತಿದ್ನಲ್ಲ. ಪ್ರೇಮ್ ಹೇಳಿದ್ದು ನಿಜ. ನನಗೆ ತಕ್ಕನಾದ ಜೋಡಿ ಅಂದರೆ ಇವಳೆ. ರಾಘವ್ ಅನು ಹತ್ತಿರಕ್ಕೆ ಧಾವಿಸಿ ಬಂದ. ಅನು ತನಗರಿವಿಲ್ಲದಂತೆ ಅವನಿಂದ ಎರಡು ಹೆಜ್ಜೆ ಹಿಂದೆ ಸರಿದು ನಿಂತಳು. ಹೇಗಿದ್ದೀಯಾ ಅನು? ಚೆನ್ನಾಗಿದ್ದೀನಿ ಅಂತಾಳೆ ತಲೆ ಬಗ್ಗಿಸಿ. ರಾಘವ್ಗೆ ಮುಂದೇನು ಮಾತಾಡಬೇಕು ಅಂತ ಗೊತ್ತಾಗಲಿಲ್ಲ. ರಾಯರು ರಾಘವ್ನ ಬಳಿ ಬಂದು ಅವನ ಭುಜ ತಟ್ಟಿ ಹೊರಡೋಣ ಎಂದರು. ಹಾಂ ಹಾಂ ಮಾವ, ಹೋಗೋಣ ಅಂತಾನೆ ರಾಘವ್. ರಾಯರು ಡ್ರೈವರ್ನ ಪಕ್ಕದಲ್ಲಿ ಕುಳಿತುಕೊಂಡ್ರು. ಹಿಂದ್ಗಡೆ ಸೀಟ್ನಲ್ಲಿ ರಾಘವ್ ಮತ್ತು ಅನು ಕೂತ್ಕೊಳ್ತಾರೆ. ಕಾರು ಹೊರಟಿತು. ರಾಯರು ರಾಘವ್ನ ಒಂದೇ ಸಮನೆ ಮಾತನಾಡಿಸ್ತಾನೇ ಇದ್ರು. ರಾಘವ್ ತನ್ನ ಅನುಭವವನ್ನು ರಸವತ್ತಾಗಿ ಬಣ್ಣಿಸ್ತಾನೇ ಇದ್ದ. ಅವನ ವರ್ಣನೆ, ಮಾತಿನ ಜಾಣ್ಮೆ ಇವುಗಳಿಗೆ ರಾಯರು ಮೆಚ್ಚಿ ತಲೆದೂಗ್ತಾ ಇದ್ರು. ರಾಘವ್ ತಮಾಷೆ ಮಾಡಿದಾಗ ರಾಯರು ಬಾಯಿ ತುಂಬ ನಗ್ತಾ ಇದ್ರು. ಇವರ ಹಾಸ್ಯ ಹರಟೆ ಮಾತಿನಲ್ಲಿ ಬೇರೆಯದೇ ಯೋಚನೆಯಿಂದ ಅನು ಕಿಟಕಿಯಿಂದಾಚೆ ನೋಡ್ತಾ ಇದ್ಲು. ಅನು ಯಾಕೋ ಮಂಕಾಗಿದ್ದಾಳೆ ಅಂತ ರಾಯರು ಯೋಚಿಸಿ ಅನು ಅನು ಅಂತ ಕೂಗಿದ್ರು. ಹಾಂ ಅಪ್ಪ, ಹುಷಾರಾಗಿದೆಯಾ ತಾನೇ? ಹಾಂ ಹುಷಾರಾಗಿದ್ದೀನಿ ಅಂತ ಅನು ನಗ್ತಾಳೆ. ಹೃದಯ ತುಂಬಿ ಬಂದು ಮಿತಿ ಮೀರಿದ ಸಂತೋಷದಿಂದ ಮಗಳಿಗೆ ಮಾತೇ ಹೊರಡ್ತಿಲ್ಲ ಅಂತ ಮನಸ್ಸಿನಲ್ಲೇ ಅಂದುಕೊಂಡು ರಾಯರು ನಕ್ಕರು. ಅನು ಕಿಟಕಿಯಿಂದಾಚೆ ಗಿಡ ಮರಗಳನ್ನ ನೋಡ್ತಾ ಕುಳಿತಿದ್ಲು. ರಾಘವ್ಗೆ ಅವಳ ಪಕ್ಕಕ್ಕೆ ಸರಿದು ಕೂತ್ಕೊಳ್ಳೋ ಮನಸ್ಸಾಯಿತು. ಆದರೆ ಅದ್ಯಾಕೋ ಧೈರ್ಯ ಬರದೆ ಹಾಗೆ ಕೂತ್ಕೊಂಡ. ಅನು ಯಾಕೆ ಮಂಕಾಗಿದ್ದಾಳೆ? ಅವಳ ಮನಸ್ಸಿನಲ್ಲಿ ಏನು ಯೋಚನೆ ಓಡ್ತಾ ಇರ್ಬೋದು? ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಕಥೆಯನ್ನು ಫಸ್ಟ್ ಟೈಮ್ ಕೇಳ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ಕಡೆ ತನಕ ಕಥೆಯನ್ನು ಕೇಳಿದ್ದಕ್ಕೆ ನಿಮಗೆಲ್ಲ ಧನ್ಯವಾದಗಳು.